ಧರ್ಮೋ ರಕ್ಷತಿ ರಕ್ಷಿತ ಎಂಬ ನುಡಿಗಟ್ಟಿನ ನಿಜವಾದ ಅರ್ಥವೇನು ಎಂಬುದು ಖ್ಯಾತ ಜ್ಯೋತಿಷಿ ಮತ್ತು ವಾಸ್ತುಶಾಸ್ತ್ರಜ್ಞರಾದಂಥ ಡಾಕ್ಟರ್ ಬಸವರಾಜ್ ಗುರೂಜಿಯವರು ತಮ್ಮ ನಿತ್ಯ ಭಕ್ತಿ ಕಾರ್ಯಕ್ರಮದಲ್ಲಿ ವಿವರಣೆ ನೀಡಿದ್ದಾರೆ. ಧರ್ಮೋ ರಕ್ಷತಿ ರಕ್ಷಿತ ಎಂಬ ನುಡಿಗಟ್ಟು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಇದು ಜೀವನದಲ್ಲಿ ಧರ್ಮದ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳುವಂತಹ ಒಂದು ಶಕ್ತಿಯುತವಾದಂತಹ ಹೇಳಿಕೆಯಾಗಿದೆ. ಮನುಸ್ಮೃತಿಯ ಎಂಟನೇ ಅಧ್ಯಾಯ ಮತ್ತು ಮಹಾಭಾರತದ ವನಪರ್ವದಲ್ಲಿ ಈ ನುಡಿಗಟ್ಟು ಉಲ್ಲೇಖಿಸಲ್ಪಟ್ಟಿದೆ ಎಂದು ಗುರೂಜಿ ಮಾಹಿತಿಯನ್ನ ನೀಡಿದ್ದಾರೆ. ಕೇವಲ ಒಂದು ನಿರ್ದಿಷ್ಟ ಜಾತಿ ಅಥವಾ ಮತಕ್ಕೆ ಸೀಮಿತವಾಗಿಲ್ಲದೆ ಈ ನುಡಿಗಟ್ಟು ಜೀವನದ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ಧರ್ಮ ಎಂದರೆ ಕೇವಲ ಧಾರ್ಮಿಕ ಆಚರಣೆಗಲ್ಲ, ಬದಲಾಗಿ ಇದು ನಮ್ಮ ನಡತೆ, ಮಾತುಗಾರಿಕೆ ಮತ್ತು ಸಮಾಜದೊಂದಿಗೆ ನಮ್ಮ ಸಂಬಂಧವನ್ನು ಒಳಗೊಂಡಿದೆ. ಒಳ್ಳೆಯ ನಡತೆ, ಸದಾಚಾರ ಮತ್ತು ಸಮಾಜಕ್ಕೆ ಸೇವೆ ಸಲ್ಲಿಸುವುದು ನಿಜವಾದ ಒಂದು ಧರ್ಮದ ಅಡಿಪಾಯವಾಗಿದೆ ಎಂದು ಗುರೂಜಿಯವರು ಸಲಹೆ ನೀಡಿದ್ದಾರೆ. ರಕ್ಷತಿ ರಕ್ಷತ ಎಂಬುದು ಧರ್ಮವನ್ನು ಪಾಲಿಸುವುದರಿಂದ ಉಂಟಾಗುವಂತಹ ರಕ್ಷಣೆಯನ್ನ ಸೂಚಿಸುತ್ತದೆ. ಇದು ಕೇವಲ ಭೌತಿಕ ರಕ್ಷಣೆ ಅಲ್ಲ, ಬದಲಾಗಿ ಆಂತರಿಕ ಶಾಂತಿ, ಸಂತೋಷ ಮತ್ತು ಒಳ್ಳೆಯ ಜೀವನವನ್ನು ಕೂಡ ಒಳಗೊಂಡಿದೆ. ಹಣ ಮತ್ತು ಸಂಪತ್ತಿನ ಹಿಂದೆ ಓಡಾಡುವುದು ತಾತ್ಕಾಲಿಕ ಸಂತೋಷವನ್ನ ನೀಡಬಹುದು, ಆದರೆ ಧರ್ಮದ ಪಾಲನೆಯಿಂದ ಮಾತ್ರ ಶಾಶ್ವತವಾದಂತಹ ಶಾಂತಿಯನ್ನ ಪಡೆಯಬಹುದು ಎಂದು ಗುರೂಜಿಯವರು ಹೇಳಿಕೊಂಡಿದ್ದಾರೆ.
Uttar Karnataka News, ಇದು ಕನ್ನಡದ ಉಸಿರು.